ಹಲೋ ಹಲೋ, ಗುಡ್ ಮಾರ್ನಿಂಗ್. 48% ಬರೀ ಚಾರ್ಜ್ ಐತೆ.
ಏನು ಬರ್ಲಿ ರೀ.
ಹಾಂ ಓಕೆ. ಆ ಮೆಂಡ್ರಿ ಒಂಟೆ ಊಟ ಅವನು.
ತಿರ್ಗಾ ಬರ್ತಾನೆ.
ಸೊ ಎಲ್ಲರೂ ಈಗ ರೆಡಿಯಾಗಿ ಹೋದಿವಿ. ನಾನೆಲ್ಲ ಲಾಗೌಟ್ ಎಲ್ಲ ಮಾಡಿಕೊಂಡು ಹೊರ್ತಾ ಇದ್ದೀವಿ ಇವಾಗ. ಯಾವ ಪ್ಲೇಸ್ಗೆ ಹೋಗ್ತಾ ಇರೋದು ಈಗ? ಪ್ಲೇಸ್ ಯಾವುದು?
ಹೊಸಳ್ಳಿ ಬೆಟ್ಟ.
ಹೊಸಳ್ಳಿ ಬೆಟ್ಟ.
ವಿಜಯನಗರ ಹೊಸಳ್ಳಿ.
ನೀನು ಹೊಂಟೋಗ್ಬಿಡು ವಿಜಯನಗರ ಹೊಸಳ್ಳಿಗೆ, ಸತ್ತೋಗ್ಬಿಡು.
ಮೆಟರ್ನಿಟಿ ಪಕ್ಕ ಐತಲ್ಲ.
ಒಂದು ಗುದ್ದೋ ಅವನಿಗೆ ಎಷ್ಟೋ ಮಾತಾಡ್ತಾನೆ ಅವನು, ಒಂದು ಪಂಚ್ ಹಾಕೋನ್ಗೆ ಹೇಳ್ತೀನಿ.
ಇಂಜಿನಿಯರ್ ಹಾಪ ಇಲ್ಲ.
ನಾನೆಲ್ಲ ಹೋಗ್ತಾ ಇದೀವಿ. 48 ಇದ್ದಲ್ಲ 47 ಬಂದ್ಬಿಟ್ಟೈತೆ. ಸೆಂಟ್ರಲೆಲ್ಲ ಹಾಕ್ಕೊಂಡು ಬ್ಯಾಟ್ರಿ ಚಾರ್ಜ್ ಅಲ್ಲೆಲ್ಲ ಒನ್ ವೇಗೆ, ಅಯ್ಯೋ ಒನ್ ವೇಗೆ ಹೋಗಿ ಏನೋ ತೊಗೋಬೇಕು ಅನ್ಸುತ್ತೆ ನಾವು ಅಲ್ಲೆಲ್ಲೋ. ಸೊ ನಮ್ಮ ಇದು ಬೇರೆ ಹಾಕ್ಕೊಂಬಿಟ್ಟೆ. ಇಲ್ಲಿ ಲೆಫ್ಟ್ಗೆ ಹೋಗ್ಬೇಕು. ಬಾ ಈ ಕಡೆ ಬಾ, ಈ ಕಡೆ ಬಾ. ಯಾರೋ ಫಾಗಿಲ್ಲ ಫಾಗಿಲ್ಲ ಅಂತಿದ್ರು ನೋಡ್ರಪ್ಪ, ಫಾಗ್ ಹೆಂಗೆ ತುಂಬ್ಕೊಂಡೈತೆ. ಕೆನೆ ಬರೀ ಬಸ್ಸೇ ಐತೆ ಗುರು. ಆ್ಯಕ್ಚುಲಿಗೆ ನಾವು ಹೋಗ್ಬೇಕಾಗಿರೋದು ಲೆಫ್ಟ್ಗೆ. ಆ ಲೆಫ್ಟ್, ಕಮಾನ್ ಲೆಫ್ಟ್. ನೋಡು ಗುರು, ಒಳ್ಳೆ ಜಾಗ, ಒಳ್ಳೆ ಸ್ಪಾಟು. ಮಾ ಕಮಾನ್ ಮಾ, ಕಮಾನ್ ಕಮಾನ್. ನೋಡಿ ಈಗ ನಾವು ಹೋಗ್ತಾ ಇರೋದು ಯಾವುದೋ ಹೊಸಳ್ಳಿ ಬೆಟ್ಟ ಅಂತೆ. ಹೊಸಳ್ಳಿ ಬೆಟ್ಟ, ಹೊಸಳ್ಳಿ ಬೆಟ್ಟ. ನಾ ಏನು ಫುಲ್ಲು ಫಾಗು ತುಂಬೋಗಿ ನೀರಾಗಿ ಏನೇನೋ ಆಗ್ಬಿಟ್ಟಿದೆ. ಬಟ್ ಜಾಗ ಚೆನ್ನಾಗಿದೆ. ಏನು ಲೈಟ್ ಅವಶ್ಯಕತೆ ಏನಿಲ್ಲ ಇವಾಗ. ಏನೈತೆ ಬಂದಾಗ ಏನೂ ಇಲ್ಲ, ಆರಾಮಾಗಿ ನೆಮ್ಮದಿಯಾಗಿ ಹೋಗ್ಬೇಕಷ್ಟೆ. ನೋಡಪ್ಪ ಆಗಿಲ್ಲ ಅಂತ ಹೆಂಗೈತೆ ಈಗ? ಆ್ಯಕ್ಚುಲಿ ಇನ್ನೂ ಕಮ್ಮಿ ಅನ್ಸುತ್ತಲ್ಲ ಫಾಗಿದು. ನೇಚರ್ನ ಹಾಳು ಮಾಡ್ತಾ ಇದ್ದೀನಿ. ನೇಚರ್ನ ಆ್ಯಕ್ಚುಲಿ ನಾನೇನೆ ಹಾಳು ಮಾಡ್ತಿರೋ ಥರ ಕಾಣ್ತಾ ಇದೆ. ನೋಡಿ ಹೆಂಗಿದೆ ಗೊತ್ತಾ ಜಾಗ, ಅಕ್ಕ ಮಸ್ತಾಗಿದೆ ಮಾತ್ರ. ಇನ್ನೂ ಅದೆಲ್ಲ ಅಲ್ಲೆಲ್ಲ ಹೋಗ್ಬೇಕು ಅಂತಿದೆ.
ಇದು ಯಾವುದೋ ನಾಲ್ಕನಿದೆ. ಇಲ್ಲಿಂದ ಒಂದು ಜಾಗ ಚೆನ್ನಾಗೈತೆ, ಎಲ್ಲ ಫುಲ್ ಅಡಿಕೆ ಹಾಕಿದ್ದಾರೆ ಈ ಕಡೆ, ಫುಲ್ ಅಡಿಕೆ ಇದು ಕಾಫಿ ಹಾಕಿದ್ದಾರೆ ಈ ಕಡೆ ಎಲ್ಲ ಫುಲ್ಲು. ನೋಡಿ ಎಲ್ಲ ಎಷ್ಟ್ ಚೆನ್ನಾಗಿದೆ ಇದು. ಇಲ್ಲಿಂದ ಫಾಗ್ ಇದೆ ಗುರು. ಫಾಗೆಲ್ಲ ಬೇಕಂದರೆ ಒಂದು 5-6 ಗಂಟೆ ಕರೆಕ್ಟಾಗಿ ಬಂದ್ಬಿಡೋಕೆ ಇಲ್ಲಿಗೆ, ಅವಾಗ ಚೆನ್ನಾಗಿರ್ತದೆ. ನಾ ಇದಕ್ಕಿನ್ನ ಬೇಕನಪ್ಪ, ಎಂಥ ಜಾಗ ಮಾರ ಇದು. ಅದು ಅರಕೆರೆ ಚೆನ್ನಾಗಿದೆ ನೋಡಿ. ಇವಾಗ ಮಾತಾಡೋದು ಕೇಳಿಸ್ತಿದ್ಯೋ ಇಲ್ವೋ ಏನೋ ಗೊತ್ತಿಲ್ಲ, ನಿಧಾನಕ್ಕೆ ಹೋಗ್ತೀನಿ ಸ್ವಲ್ಪ. ಇಲ್ಲಿಂದ ಜಾಗ ತೋರಿಸ್ಬೇಕಲ್ಲ ಅದಕ್ಕೆ. ನೋಡಿ ಅಲ್ಲಿ ಎಷ್ಟಿದೆ ನೋಡ್ರಿ, ಅಲ್ಲಿ ಎಷ್ಟಿದೆ ಅಪ್ಪ. ಅಣ್ಣ ಗಿಂಬಲ್ ಆನ್ ಮಾಡ್ಕೊಂಡ, ಆದರೆ ಹುಡುಗ ಅಡ್ಡ ಬಂದ. ಆಫ್ ರೋಡಿಂಗ್ ಚೆನ್ನಾಗಿದೆ ಆ ಕಡೆ. ಏ ವಾ, ಫೋನೇ ಬಂದ್ಬಿಡುದು ಆಚೆ. ಅಯ್ಯಯ್ಯೋ, ನಮ್ಮ ಟೈಟೇ ಮಾಡಿಲ್ವ ಗುರು ಸರಿಯಾಗಿ ನಾನು. ಓ ಆನೆ ಬಂದೈತಪ್ಪ, ಆನೆ ಲದ್ದಿಗೆ ಪುಟಾಗೈತಲ್ಲಿ. ಏನು ಹೇಳು ನಮ್ದೆಲ್ಲ ಇವೆಲ್ಲ. ಥೂ, ಎಲ್ಲ ಹೊಟ್ಟಾಯ್ತು ಬಾಯೊಳಗೆ ಸೊಳ್ಳೆ ಅಪ್ಪ. ವಾವ್. ಆ್ಯಕ್ಚುಲಾಗಿ ಈಗ ಚೆನ್ನಾಗಿದೆ. ಬರ್ತಾ ಬರ್ತಾ ಜಾಗ ಮಸ್ತಾಗಿ ಬರ್ತೈತೆ. ಇನ್ಯಾಕೆ ಇಷ್ಟು ಬೇಗ ಬಂದ? ಮಳೆ ಬರ್ತಾ ಇದೆ ಅನ್ಸುತ್ತೆ, ಯಾಕಂದ್ರೆ ಆನೆ ನೋಡಿ, ಹಾಂ ಮಳೆ ಬರ್ತಾ ಇದೆ ನೋಡಿ. ಹೆಂಗಿದೆ ಗುರು ಜಾಗ. ಬನ್ನಿ ರಜಾ ಹಾಕ್ಬಿಟ್ಟು ಎಲ್ಲರೂ ಇದಕ್ಕೆ ಸಕಲೇಶ್ಪುರ ಈ ಸ್ಪಾಟಿಗೆ ಹೋಯ್ತು ಎಲ್ಲ ಗಾಡಿ ಎಲ್ಲ ಫುಲ್ ಕೆಸರು. ಇಂಥ ಜಾಗಕ್ಕೆ ಬಂದು ಒಂದು 3 ದಿವಸ ಬಂದು ಜಗಳ ಮಸ್ತಾಗಿ ಎಕ್ಸ್ಪ್ಲೋರ್ ಮಾಡ್ಬೋದು ಇಲ್ಲಿ.
ಬರೀ ಲೈಫಲ್ಲಿ ಕಮಿಟ್ಮೆಂಟ್ ಹಾಕೊಂಡು ಎಲ್ಲ ಕಡೆ ಹೋಗೋಕ್ಕಾಗಲ್ಲ. ಬನ್ನಿ, ಬರೀ ಕೆಲಸ ಕೆಲಸ ಅಂತಿದ್ರೆ ಸಾಲದು ಗುರು. ಬರಬೇಕು ಜಾಗಕ್ಕೆ, ಚೆನ್ನಾಗಿ ತಿರ್ಗಾಡಬೇಕು. ದುಡ್ಡು ಇರುತ್ತೆ ಹೋಗುತ್ತೆ, ಬಟ್ ಯಾವತ್ತೂ ನಿಂದಾಗಲ್ಲ ಅಷ್ಟೇ. ಅದು ಯಾರೋ ಒಬ್ಬ ತಿನ್ಕೊ ಹೋಗ್ತಾನೆ. ನೋಡೋಣ, ಇಲ್ಲಿಂದ ಅದ್ಯಾವುದೋ ಗೆಡ್ಡ ಯಾವುದೋ ಗುಡ್ಡ ತಿರ್ಸ್. ಅಯ್ಯೋ ನಕ್ಕನ್ ಇದರಲ್ಲಿ ಏನು ಗೊತ್ತಾ, ಫಾಗ್ ಜಾಸ್ತಿ ಬರ್ತಾಯಿದೆ ಒಳಗಡೆ, ಏನು ಕಾಣಿಸಲ್ಲ ಏನು ಇಲ್ಲ. ಗುಲಾಬ್ ಗಲ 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 ಅಂದ್ಬಿಡ್ತು. ಏ ಚೈ, ನಾವು ಮಾಡ್ತಾ ಇದೀವಿ ಇಲ್ಲಿ, ನಾವು ಮಾಡ್ತಾ ಇದೀವಿ ತಾನೆ. ಓಹೋ, ಉಡ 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 ಏನಪ್ಪ ಅದು ವೀರ್ಗಲ್ ಇದ್ದಂಗೈತೆ. ಅದು ವೀರ್ಗಲ್ಲು, ಬಟ್ ಚೆನ್ನಾಗೈತೆ. ಎಲ್ಲ ಎಲ್ಲ ಕಡೆ ಹಂಗೆ ಐತೆ ಗುರು, ವೀರ್ಗಲ್ ಐತೆ. ನೋಡು ಗುರು ಎಷ್ಟು ಚೆನ್ನಾಗಿದೆ ನೋಡ್ರಿ ಮೇಲೆ, ಟಾಪ್ ಆಫ್ the view ಹೆಂಗಿದೆ ನೋಡು ಗುರು. ಯಪ್ಪ, ಎಲ್ಲ ನಾನು ಒಂದು ಆಸೆ ಈ ಕಡೆ ಎಲ್ಲ ಗಾಡಿ ಇನ್ನೂ ಚೆನ್ನಾಗಿ ತಿರ್ಗಾಡ್ಬೇಕು ಅಂತ ಆಸೆ ನನಗೆ. ಅದ್ರ ದುಡ್ಡುಗಳು ಸಿಗಲ್ಲ, ನಂಗೆ ಟೈಮ್ಗಳಿಲ್ಲ. ದುಡ್ಡಿಗಿನ ಟೈಮ್ ಇದ್ದರೆ ಅಷ್ಟೇ ದುಡ್ಡು, ಇಲ್ಲ ಅಂತಂದಿದ್ರೆ ಯಾವಾಗಲೂ ಎಲ್ಲ ಮಾಡ್ತಾಯಿದ್ದೆ ನಾನು. ಟೈಮ್ ಅಷ್ಟೇ ಕಮ್ಮಿ ನನಗಿರೋದು. ಯಾಕೆ ತಿರುಗಾಟ ಜಾಸ್ತಿ ಆಗ್ಬಿಟ್ಟೈತೆ, ಮನೆ ಊರು ಅಲ್ಲಿ ಇಲ್ಲಿ ಆಟ ಅಷ್ಟೇ. ಇಲ್ಲ ಅಂದಿದ್ರೆ ಏನೋ ಆಗಿರೋದು ಇಷ್ಟೊತ್ತಲ್ಲಿ. ನೋಡು ಗುರು ಎಷ್ಟು ಚೆನ್ನಾಗಿದೆ, ಫುಲ್ಲು ತ್ಯಾವ ಇದೆ. ಹೆಂಗೆ ಕಾಣಿಸ್ತಿದ್ಯಾ ಅನ್ನೋದು ನಂಗೆ ಗೊತ್ತಾಗ್ತಿಲ್ಲ, ಬಟ್ ಜಾಗ ಮಾತ್ರ ನಕ್ಕಂಬ್ಲೇ ಥರ ಹಂಗಿದೆ ಎಷ್ಟು ಜಾಗ ಇದು ನೋಡು. I think Hosalli shooting spot. ಹಾಂ ಇದೆ ಇದೆ, ಶೂಟಿಂಗ್ ಸ್ಪಾಟ್ ಹತ್ರ ಬಂದಿದ್ದೀವಿ.
ಟೀ ಇಲ್ವಂತೆ, ಅಲ್ಲೆಲ್ಲ ಸಿಗುತ್ತೆ, ಬನ್ನಿ. ಅಲ್ಲೆಲ್ಲ ಒಂದು ಕಡೆ ಹಾಕೊಂಡ್ವಿ, ಇಲ್ಲೇ ಫೋಟೋಗ್ರಫಿ ವೀಡಿಯೋಗ್ರಫಿ ಎಲ್ಲ ಮಾಡ್ಕೊಂಡ್ವಿ. ಸೊ ನಾವೀಗ ಸ್ಪಾಟಲ್ಲಿ ಹೋಗ್ತಾ ಇದ್ದೀವಿ. ಅದು ಹೊಸಕೆರೆ, ಹೊಸಳ್ಳಿ ಬೆಟ್ಟ, ಹೊಸಕೆರೆಯಲ್ಲಿ ವಿಜಯನಗರ ಹೇಳ್ತಾ ಇದ್ದೀನಿ, ಹೊಸಳ್ಳಿ ಬೆಟ್ಟ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲೇ ಬಂದೇ ಒಳಗೆ ಬಂದೇ ಬಿಟ್ಟಿದ್ವಿ, ರೀಚ್ ಆಗಿದ್ದೀವಿ ಅನ್ಸುತ್ತೆ. ನೋಡಿ ಗುರು, ಫುಲ್ಲು ಫಾಗ್. ಯಾರು ಏಯ್
ಲೇ ಮುಕುಂದ, ನಿನ್ ಬೀಜ ಹುಡುಕ ಬಂದೆ ನಾನು ಲೌಡಕ್ಕೆ ಬಾಲ್.
ಯಾಕೆ ಹಂಗೆ ಹಾಕಿರೋದು?
ಕಾಫಿ ಬೀಜ ಅಂದ್ರಲ್ಲ, ಹೇಳ್ರಲ್ಲ, ನಮ್ಗೇನು ಗೊತ್ತ.
ಕಾಫಿ ಇದೆ ಕಣ ಬೀಜ,
1-2 ಕೆಜಿ ಎತ್ಕೊ ಕುಟ್ಕೊಳ್ಳೋಣ ನಾವಲ್ಲಿ.
ನಮ್ಮ ಆಫೀಸ್ ಹಾಕಿದ್ದೆ ಬಾ. ಓ ಫುಲ್ ಆಫ್ ರೋಡಿಂಗ್ ಬ್ರೋ. ಹಾ ಇನ್ನೂ ಅಲ್ಲೇ ಕತೆ ಇದೆ ಬನ್ನಿ, ಇನ್ನೂ ಬೇಜಾನ್ ಪಿಕ್ಚರ್ ಇದೆ ಬನ್ನಿ, ಪಿಕ್ಚರ್ ಇದೆ ಬನ್ನಿ, ಪಿಕ್ಚರು. ನನ್ನ ಇಡೀ ಯೂಟ್ಯೂಬ್ ಏನು ಯಾವ ಫ್ರೀ ಆಗಿದ್ದೆ ಅಷ್ಟೇ ಮಾಡ್ತಿದ್ದೆ ಅಷ್ಟೇ ನಾನು. ಬಟ್ ನಾನು ಇದೇ ಇಷ್ಟು ಇದರಲ್ಲಿ ಅಯ್ಯಮ್ಮ ಯಾವಾಗಾದರೂ ಜಾಸ್ತಿ ಬಂದು ಆಚೆ ಈ ಥರ ಫುಲ್ ಎಕ್ಸ್ಪ್ಲೋರ್ ಮಾಡಿದ್ದೀನಿ ಅಂದರೆ ಫಸ್ಟ್ ಪ್ಲೇಸ್ ಅಂದರೆ ಇದೇ ಇರಬೇಕು. ನೋಡಿ ಎಲ್ಲ ಹೆಂಗಿದೆ ಗೊತ್ತಾ, ಬಿದ್ದರೆ ಗೋವಿಂದನೇ, ಗೋವಿಂದೇನಾಗಲ್ಲ, ಅಲ್ಲೆಲ್ಲ ಸಿಹಾಕೊಂಡು ಬಿದ್ದಿರ್ತೀವಿ ಅಷ್ಟೇ. ಬಟ್ ಜಾಗ ಮಾತ್ರ ಮಸ್ತಾಗಿದೆ. ನಾನು ಅಕ್ಕನ ಪೆಟ್ರೋಲ್ ಮಾತ್ರ 4 ಪಾಯಿಂಟ್ ಇದೆ. ಏನೇ ಹೇಳಿ ಬರಬೇಕು. ಏ ನಡೆ ಮುಂದಕ್ಕೆ ಅಂದು ಇದು ಬರ್ಬೇಕಣ್ರಿ ಆ ಜಾಗಗಳಿಗೆ. ಪಾಪ ಎಷ್ಟೋ ಜನ ಮಿಸ್ ಮಾಡ್ಕೊಂಡು ಮನೇಲಿರ್ತಾರೆ. ಓ ಮೈ ಗಾಡ್, ಈ ಜಾಗ ನಿನ್ನ ಏನು
ಗೌಡ ಲೇ, ಮೆತ್ತಗ್ ಬರ್ರೋ, ಮೆತ್ತಗ್ ಬಾರೋ.
ಜಾಗ ಇದೆ, ಆಫ್ ರೋಡಿಂಗ್ ಜಾಗ.
3 ಗಂಟೆ ಇರೋದು. ಗಲೀಜು ಚಳಿಯಲ್ಲಿ ಆಟ.
ಹೋಗು ಇನ್ನೇನು.
ಗಾಡಿ ಹೋಗುತ್ತೆ, ಹತ್ತಲ್ಲ ಇದು.
ಹೋಗೋದು ಹೋಗೋಣ.
ಏ ಹಾಕ್ಬೇಡ, ಹೋಯ್ತೇನು? ಹೋಗು.
ಹೋಗ್ ಮ್ಯಾಮ್,
ಆಲ್ the best, ಒಳ್ಳೇದಾಗ್ಲಿ ನಿಂಗೆ.
ಕಂಗ್ರ್ಯಾಚುಲೇಷನ್ಸ್.
ಇರೋ ಇರೋ, ವಿಡಿಯೋ ಮಾಡ್ಕೋತೀನಿ.
ಓ ಜಿಂಗಲಕ್ಕಿ ಜಿಂಗಲಕ್ಕಿ ಬಾ. ಬರುತ್ತೆ, ಏನು ತೊಂದರೆ ಇಲ್ಲ, ಬರುತ್ತೆ ಗುರು. ನಿನ್ನ ಗಾಡಿ ಆರಾಮಾಗಿ ಇನ್ನೂ ಬರುತ್ತೆ. ಯಾಕೆ ಇಲ್ಲ, ಟೈರ್ ಚೆನ್ನಾಗಿದೆ ಗಾಡಿದು, ರಫ್ ಟೈರ್ ಇರೋದು, ಚೆನ್ನಾಗಿ ಬಂದ್ಬಿಡುತ್ತೆ.
ಗಾಡಿಲಿ ಆ ಲವಡೆ ಕೆಪಾಲ್ದಿಂದ ಫುಲ್ ಟ್ಯಾಂಕ್ ಹಾಕ್ಸಿ ಏನ್
ಓ ಗಾಡಿ ಇಲ್ಲೇ ಹತ್ರ ನಮ್ದು, ನಮ್ದು ಹತ್ತಲ್ಲ.
ಏಯ್ ಹೋಗೋ ಕೆಪ್ರು ನನ್ನ ಮಗನೇ, ಬೇವರ್ಸಿ ನನ್ನ ಮಗನೇ, ಕಿತ್ತೋದು ನನ್ನ ಮಗನೇ, ಏನು ಕೀಳಕ್ಕೆ ಕಿತ್ಕೊಂಡ್ಬಂದಿದ್ದೆ ಗಾಡಿನ, ಎಡೆ ಮುಡ್ಸ್ಕೊಂಡು ನನ್ನ ಮಗನೇ.
ಏ ಹತ್ತಲ್ಲ ಕಣೋ, ಬರ್ಬೇಕಾದ್ರೆ ಹೋಗೋದು ಹೋಗುತ್ತೆ, ನಂಗೂ ಗೊತ್ತು.
ಯಾಕೆ ಅಷ್ಟಲ್ಲ ಜನ ಇಲ್ವಾ? ಸದಾಬಿಟ್ಟವ್ರ ಜನ ಇಲ್ಲ, ನಾಲ್ಕು ಜನ.
ಬರೋದ್ ಯೋಚನೆ ಮಾಡ್ರಿ.
ಲೋಡಿದೆ, ಗ್ರಿಪ್ಪಾಗಿ ಕುತ್ಕೊಳ್ಳುತ್ತೆ ರೋಡಲ್ಲಿ, ಆಗುತ್ತೆ, ಆದ್ರೆ ಹತ್ತಲ್ಲ.
ಹಾಂ ಲೇ ಏನೋ ಯಾರು RS NS ಎಲ್ಲ ಬಂದವ್ರು ನನ್ನ ಮಕ್ಳು ಎತ್ಕೊಂಡು ಇಲ್ಲಿಗೆ.
ಬಂದವರು
ಹಾಂ ಏನು ದಂಗೆ ಹೇಳಿ ಈಗ.
ಏನು ಹೋಗ್ಬೇಕು ಅಂತ ಡಿಸೈಡ್ ಮಾಡಿದೀವಿ.
ಅಷ್ಟು ಲೇ ನಾನೇ ನೋಡಲಿ, ನಿಮ್ದೆಲ್ಲ ಚೆನ್ನಾಗಿದೆ. ನಂದು ಫುಲ್ಲು ಕೆಳಗಡೆ ಇದೆ ಗೊತ್ತಾ, ಬಾಟಮು ಎಕ್ಸಾಸ್ಟ್ ಇನ್ನೂ ಕೆಳಗಡೆ ಇದೆ.
ನಂದಿ
ನಾನು ಬರೋಕ್ಕೆ ರೆಡಿ ಆಗಿದ್ದೀನಿ
ಗೊತ್ತಾಗುತ್ತೆ.
ಬರೋಕ್ಕೆ. ಲೇ ಇಲ್ಲೇ ಹೇಳ, ಇಲ್ಲೇ ಜಾಗ ನೋಡ್ರಿ ಹೀಗಿದೆ. ಎರಡು ಗಾಡಿ ತಗೊಳಕೊಂಡಿದೆ, RS 220, ನಂದು ಜಿಕ್ಸರು ಅದೊಂದು 200 ಇದೆ. ಏಯ್ ಏಯ್ ಹತ್ತಿತ್ತು ಬಾಗೂರ, ಏನು ತಲೆ ಕೆಡ್ಸ್ಕೊಬೇಡ್ರಿ.
ಏ 800 ಮೀಟರ್ಸ್ ಐತೆ, ತಡ್ಕೊಂಡು ಹೋಯ್ತಿರೋ ನಿಮಗೆ ಬಿಟ್ಟಿದ್ದು. ನನ್ನ ಗಾಡಿ ಅಂತೂ ಹತ್ತಲ್ಲ, ನಮ್ಮ ಗಾಡಿ ಎಲ್ಲ ಲೋಡ್ ಐತೆ.
ಏಯ್ ತಿಕ್ಕ ಮುಚ್ಕೊಂಡು ಸರಿಗ್ಲಿ.
ಕೈ ಹಾಕಿದ್ರೆ ಅಷ್ಟೇ, ಎಲ್ಲರೂ ಕೈ ಹಾಕಿ ತಳ್ಬೇಕು ಅಷ್ಟೇ.
ಯಾಕೆ ಸುಮ್ಮನೆ ರಿಸ್ಕ್, ಬೆಂಗಳೂರಿಗೆ ಹೋಗ್ಬೇಕಲ್ವಾ, ನಾಳೆನೂ ಟ್ರಿಪ್ ಇರಬೇಕು, ಅದು ಇಳಿಸ್ಬಿಟ್ಟು ಇಲ್ಲೇ ಸೈಡ್ಗೆ ಹಾಕ್ಬಿಟ್ಟು ಹೋಗ್ಬಿಡೋಣ.
ಹ್ಞೂ
ಟ್ರಕ್ಕಿಂಗ್ ಮಸ್ತ್ ಮಜಾ ಇರ್ತದೆ.
ಹ್ಞೂ ಆದರೆ ಮಸ್ತ್ ಮಜಾ ಇರುತ್ತೆ.
ಆದರೆ ದಮ್ ಇರ್ಬೇಕಲ್ಲ ಎಲ್ಲರ ಹತ್ರ.
ಆದರೂ ಹತ್ಬೇಕಾದ್ರೆ ತಳ್ಬೇಕು, ಪುಷ್ ಮಾಡಬೇಕು.
ಹಾ, ನಾವು ಪುಷ್ ಮಾಡ್ತೀವಿ, ಇಳಿಸು ಬನ್ನಿ ನಿನ್ ಗಾಡಿ.
ಇಲ್ಲ ಇಲ್ಲ ಅಣ್ಣ, ಇದು ಕೆಸರು ಗದ್ದೆ ಬಿಟ್ಟು ಕಲ್ಲು ಮಣ್ಣಾಗಿದ್ರೆ ಏನೋ ಒಂದ್ ಮಾಡ್ಬೋದಾಯ್ತಣ್ಣ. ಕೆಸರಲ್ಲಿ ಉಳ್ಕೊಂಡ್ರೆ ಆಗಲ್ಲ, ಇದು ರಿಸ್ಕ್ ಇದು ತುಂಬಾ.
ಅಂದ್ರೆ ಇದು ಮಾಡ್ಬೋದು ಏನಂತಲ್ಲ, ಬಿದೋಯ್ತೀವಿ, ಬಿದ್ದಿ ಎದ್ದಿ ತಳ್ಬೇಕಷ್ಟೇ.
ಹಾ, ಕಲ್ಲು ಮಣ್ಣು ಆಗಿದ್ರೆ ಅಣ್ಣ
ಅದ್ಯಾವುದೋ ಚೈನಾದಲ್ಲಿ ಒಂದು ವಿಡಿಯೋ ಐತಲ್ಲ, ಇನ್ಸ್ಟಾಗ್ರಾಮ್ ಒಂದು ರೀಲ್ ಬಂದಿತ್ತಲ್ಲೇನಾ?
ಏನು ಇಲ್ಲ, ಅಕಸ್ಮಾತ್ ಹೋಯ್ತೀನಿ ಅಂದರೆ ಬ್ಯಾಗ್ಗಳೆಲ್ಲ ಓಪನ್ ಮಾಡ್ಕೊಡ್ರಿ, ನೀವು ಗಾಡಿಲೇ ಟ್ರೈ ಮಾಡ್ತೀರಾ ಅಂತ.
ಹಾ, ಎಲ್ಲ ದಬ ದಬ ದಬಾಕೊಂತ ಇರ್ತಾರೆ, ಎತ್ತೆ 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 ಹೋಯ್ತಾ ಇರ್ತಾರೆ.
ನೈಟ್ ಪ್ಯಾಂಟ್ ಹಾಕೊಳ್ರಿ, ಸರಿನಾ?
ಶಾರ್ಟ್ ಅದಕ್ಕೆ ಬೇರೆ 1 ಅವರ್ ವೇಟ್
ನಾನು ಹೇಳ್ತಾ ಇರೋದು.
ಲೌಡೆ ಕೇಬಲ್.
ಏ ಇರಲಿ, ಭಯ ಭಕ್ತಿ.
ಸರಿ, ಗಾಡಿ
ನಾನು ಸಿಗರೇಟ್ ಬಿಟ್ಟಿದ್ದೀನಮ್ಮ.
ಲಗೇಜ್ ಹೊತ್ಕೊಂಡು ಹೋಗ್ಬೇಕಾ?
ಓ ಅಣ್ಣ ವಿಡಿಯೋ ಮಾಡ್ತಾವನೆ, ವಿಡಿಯೋ
ಬೇಡ, ಲಗೇಜ್ ಎಂತಕ್ಕೆ?
ಏ ಲಗೇಜ್ ಗುರು ಅಂಗಡಿ ಕೊಟ್ಬಿಟ್ಟು ಬಂದ್ಬಿಡೋಣ ಲಗೇಜ್.
ಹಾಕ್ಬೇಡ ಕಣಲ್ಲಿ.
ಅಣ್ಣ ಲಗೇಜ್ ಇಲ್ಲೇ ಹಾಕ್ಬಿಡು ಬಾ ಅಣ್ಣ, ಯಾರು ಬರ್ತಾರಣ್ಣ?
ಯಾರು ಬರಲ್ಲ ಗುರು ಇಲ್ಲಿ.
ಇಲ್ಲೇ ಹಾಕಣ ಬಾ, ಎಷ್ಟೊತ್ತು
ಸರಿ ಆಯ್ತು.
ಹಂಗೇನಾರ ಇದ್ರೆ.
ಒಬ್ರು ಕೈ ಹಾಕ್ಬೇಕಿರು.
ಕೈಯಲ್ಲ ಕೈಯಲ್ಲ, ಹಂಗೆ ಎತ್ಕೋರು. ಅಲ್ಲಿ ಹೇಳಿ ಇದಕ್ಕೆ ಹಾಕು. ಇದು ನೋಡಪ್ಪ.
ಯಾರು ಮಾಡೋದು? ಆಫ್ ರೋಡ್ ಆರಾಮಾಗಿತ್ತು. ಹಾಯ್ ರಘುನೇ, ಮಾಮ್, ನೀನು ಆಫ್ ರೋಡ್ ಸೆಟ್ ಮಾಡ್ಕೊ ಮ್ಯಾಮ್ ನೀನು.
ಮಾಡ್ತಾ ಇದ್ದೀನಿ ಮಚ್ಚ.
ಹಾಂ, ಸೆಟ್ಟು ಈಗ ತಿರುಗಿಸು. ನಾಲ್ಕು ನಾಲ್ಕು ತಿರ್ಗಾಲ ನೋಡ್ತೀನಿ ಆಮೇಲೆ. ನಾನು ಹೋದ್ಮೇಲೆ ತಿರುಗಿಸು ನಮ್ಗೆ. ಏಯ್ ಸರಿ.
ಅರ ಸಾಹಸ. ಗಾಯ್ಸ್ ಮಚ್ಚ, ಆ ಗಾಡಿನ ಹೆಂಗೆ, ಇನ್ನಿದ್ ಹೆಂಗೆ ಮಚ್ಚ? ಹಿಂದೆ ಮುಂದೆ ಅಳ್ಳಾಡ್ತಾನೆ ಇಲ್ಲ ಮಚ್ಚ ಗಾಡಿದು.
ಇರೋ ಇರೋ, ಹೆಲ್ಪ್ ಮಾಡ್ರ ಅಲ್ಲಿ.
ಲೇ ಗಾಡಿಗಳು
ಗಾಡಿ ಎಲ್ಲ ಹತ್ರ ಗಾಡಿ ಎಲ್ಲ ನಿನ್ ಗಾಡಿ ಐತಾಯ್ತಾ? ಓ, ಎಲ್ಲ ಗಾಡಿ ಹಿಂದೆ ಹತ್ರ ಎತ್ತೆ ಎತ್ತೆ ಎತ್ತೆ, ಸೈಡ್ ಹಾಕಿ. ಓಯ್, ಸೈಡ್ ಹಾಕಿ.
ಬಿಡು ಬಿಡು ಬಿಡು.
ಓಯ್, ಸೈಡ್ ಹಾಕ್ರ, ಸೈಡ್ ಹಾಕ್ರ.
ಫೋರ್ ವೀಲ್ ಡ್ರೈವ್ ಮಚ್ಚ.
ಬಾ ಮಚ್ಚ, ನೋಡು ಹೆಂಗ್ ಗಾಡಿ ಬಂತು ಈ ಕಡೆ.
ಇರು ಇರು ಒಂದು ನಿಮಿಷ, ಬಿಡು ಇದು.
ಹಂಗೆ ಹೇಳ್ಕೊಂಬ. ಹೇಳಿ.
ರಸ ರಸ.
ಇಲ್ಲಿಗೆ ಲೌಡಾನು ಬರಲ್ಲ.
ಅವ್ರು ಬಿಡಲ್ಲ ಕಣೋ, ಅವ್ರು ಹತ್ತಿಸ್ಕೊ, ಅವ್ರು ನಿಲ್ಸೋದಿಲ್ಲ.
ಅವ್ರು ಹೊಡಿತಾರೆ, ಅವನು ಸಿಕ್ಕಾಗ್ಬಿಡುತ್ತೆ ಅಂತ ಹುಡುಕ್ತಾ ಇದೆ.
ಅವ್ರ ಗಾಡಿ ಇವಾಗ ತಿರ್ಸ ಬರೋ ಲೆಫ್ಟ್ಗೆ.
ಗಾಡಿನೇ 400 ಅಂತ ಹಿಮಾಲಯನ್ ಬೈಕ್.
ಏ ಕೊಚ್ಚೆ ಆಗುತ್ತೆ ಬನು.
ಟ್ರೈ ಮಾಡು.
ಇವಾಗ ಹೋಗುತ್ತೆ ಬಿಡು ಮಚ್ಚ.
ಇದ್ರ ಮೇಲೆ ಬಾ, ಅಲ್ಲಿ ಇಲ್ಲಿ ಬದಿಕೊಂಡು ಹೋಗ್ಬೇಡ.
ಸಿಕ್ಕಾಪಟ್ಟೆ ವೆಯ್ಟ್ ಐತೆ ಮಚ್ಚ ಗಾಡಿ.
ಅಣ್ಣ ಬಿದ್ದಿದ್ದು ಹೋಗ್ಬಿಟ್ಟು.
ಬಿಡ್ರೋ ಬಿಡ್ರೋ ಬಿಡ್ರೋ.
ಹೋಗು
ಬಿಡು ಮಚ್ಚ, ಬಿಡು ಮಚ್ಚ, ಬಿಡೋ ಹೋಗುತ್ತೆ.
ಬಿಡಕ್ಕಾಗಲ್ಲ ಕಣ, ಹೋಗುತ್ತೆ. ಎಲ್ಲ ಹೋಗುತ್ತೆ.
ಗಾಡಿ ಅಯ್ಯೋ ಅಂತ ಬಂದ್ಬಿಟ್ಟ ನೀನು.
ಅಯ್ಯೋ ನಿಲ್ಸಲ್ಲ, ಗುದ್ಬಿಡ್ತಾರೆ ಬೇಕಾರೆ.
ಅದು ಜಾರು ಬಿಡುತ್ತೆ ಅಂದ್ಬಿಟ್ಟು ಆರ ನೋಡಿತಾವನೆ ಅವನು. ಹೋಗು.
ಮಚ್ಚ ಫುಲ್ ಎಲ್ಲ ಉಶ್.
ಓಡೋಣ ಬರಗೋದು ಇನ್ನ ಐತೆ ಬೇಜಾನ್ ಜಾಗ.
ಹಾಂ.
ಹಿಂದ್ಗಡೆ ಎಲ್ಲಾರು ಜಾಗ ಐತಾ?
ಹಿಂದಗಡೆ ಅಲ್ಲೈತೆ ಕಾರ್ ಹತ್ರ.